ಇವತ್ತು ಪದೇ ಪದೇ ಕರ್ನಾಟಕದ ಮೇಲೆ ಕೇಂದ್ರ ಸರ್ಕಾರ ಪ್ರಹಾರದ ಮೇಲೆ ಪ್ರಹಾರ ಮಾಡ್ತಾ ಇದೆ, ಎಲ್ಲರೂ ನೋಡ್ತಾ ಇದ್ದಾರೆ. ನೋಡಿ, 15 ಹಣಕಾಸು ಯೋಜನೆ ಅಡಿಯಲ್ಲಿ ಅನ್ಯಾಯ ಆಯಿತು, GSTಯಲ್ಲಿ ಅನ್ಯಾಯ ಆಯಿತು. ಕರ್ನಾಟಕ ಸರ್ಕಾರದ ನಮ್ಮ ಯೋಜನೆಗಳಿದ್ದಾವೆ, ನೀರಾವರಿ ಯೋಜನೆಗಳು, ಮಹದಾಯಿ ಯೋಜನೆಯಲ್ಲಿ ಅನ್ಯಾಯ, ಇವತ್ತು ಮೇಕೆದಾಟುದಲ್ಲಿ ಅನ್ಯಾಯ, ಬರ ಪರಿಹಾರ ಕೊಡೋದ್ರಲ್ಲಿ ವಿಳಂಬ ಮಾಡಿ ಇವತ್ತಿನವರೆಗೆ ನಯಾ ಪೈಸೆ ಬರ ಪರಿಹಾರ ಕೊಟ್ಟಿಲ್ಲ. ಲಕ್ಷಾಂತರ ಕೋಟಿ 10 ವರ್ಷದಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಘೋರ ಅನ್ಯಾಯ ಆಗಿದೆ. ಇದರ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ, ಕೇಂದ್ರ ಸರ್ಕಾರದ ಕಣ್ಣು ತೆರೀಲಿಕ್ಕೆ, ಜನರ ಗಮನ ಸೆಳೀಲಿಕ್ಕೆ ಪ್ರತಿಭಟನೆ ಮಾಡಿದ್ದೀವಿ. ಅತ್ಯಂತ ಯಶಸ್ವಿಯಾಗಿದೆ. ಈ ಪ್ರತಿಭಟನೆಯಿಂದಾದರೂ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು, ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.
ಅಂದ್ರೆ ಕೆಲವು ಆರೋಪಗಳು bjp ನಾಯಕರೇ ಆಗಿರ್ಬೋದು, ಕೆಲವರು ಜನರಲ್ ಆಗಿ ಹೇಳೋದಾದ್ರೆ ಈಗ ಇಡೀ ದೇಶ ಒಂದ್ ರೀತಿ ರಾಮಮಯ ಆಗಿದೆ. ಅಯೋಧ್ಯೆ ವಿಚಾರದಲ್ಲಿ ಇಡೀ ರಾಜ್ಯ ದೇಶದ ಗಮನ ಸೆಳೆದಿರೋದು ಕೂಡ ಅದೇ ವಿಚಾರ. ಸೊ ಕಾಂಗ್ರೆಸ್ ಅದನ್ನ ಬೇರೆ ಕಡೆಗೆ, ಬೇರೆ ದಾರಿ ಕಡೆಗೆ ಗಮನ ಸೆಳೆಯೋದಕ್ಕೆ ಈ ತರದ ಪ್ರೊಟೆಸ್ಟ್ ಮಾಡ್ತಾ ಇದೆ ಅನ್ನೋದು.
ನೋಡಿ, ಆ ಪ್ರಶ್ನೆ ಬರೋದಿಲ್ಲ. ಯಾಕಂದರೆ ರಾಮ ಇರ್ಬೋದು, ಯಾವುದೇ ದೇವಿ ದೇವತೆಗಳಿರ್ಬೋದು, ಅದು ಯಾರ ಜಾಗೀರಲ್ಲ, ಯಾರ್ದು ಆಸ್ತಿ ಅಲ್ಲ. ರಾಮ, ಕೃಷ್ಣ, ಇವತ್ತು ಇತರ ಎಲ್ಲ ಧರ್ಮ ಪ್ರವಾದಿಗಳಿಗೆ ನಂಬುವಂಥವರು, ಶ್ರದ್ಧೆ ಮತ್ತು ಭಕ್ತಿಯಿಂದ ಇವತ್ತು ಪೂಜೆ ಮಾಡುವಂಥವ್ರು ಕೋಟ್ಯಾಂತರ ಜನ ಈ ದೇಶದಲ್ಲಿದ್ದಾರೆ, ಕಾಂಗ್ರೆಸ್ದಲ್ಲಿದ್ದಾರೆ, ಬೇರೆ ಬೇರೆ ಪಕ್ಷದಲ್ಲಿದ್ದಾರೆ. ಹೀಗಾಗಿ BJP ಇವತ್ತು ಏನು ಮಂದಿರ ವಿಷಯ ಇರ್ಬೋದು, ಚುನಾವಣೆಯ ಚರ್ಚೆ ವಿಷಯ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ದುರದೃಷ್ಟಕರ. ನಾವು ಸಾವಿರಾರು ದೇವಾಲಯಗಳನ್ನು ಕಟ್ಟಿದ್ದೇವೆ, ನಾವು ಯಾವತ್ತಾದರೂ ದುರುಪಯೋಗ ಮಾಡಿಕೊಂಡಿದ್ದೇವಾ? ಚುನಾವಣೆ ವಿಷಯ ನಾವು ಮಾಡಿದ್ದೇವಾ? ಕೇಳಬೇಕಲ್ಲ. ಅದಕ್ಕೆ ಸಂಬಂಧ ಪಡುವಂಥ ಪ್ರಶ್ನೆ ಬರೋದಿಲ್ಲ.
ಇನ್ನು ಕರ್ನಾಟಕದವರೇ nirmala Sitharaman ಅವರು, ಆದ್ರೂ ಕರ್ನಾಟಕಕ್ಕೆ ಈ ವಿಚಾರದಲ್ಲಿ ಅನ್ಯಾಯ ಆಗ್ತಾ ಇದೆ, ಅವರೇ ಸಪೋರ್ಟಿವ್ ಆಗಿಲ್ಲ ಅನ್ನೋದೊಂದು ಆರೋಪ.
ಹೌದು, ನೋಡಿ, ಈಗ nirmala Sitharaman ರವರು ಕರ್ನಾಟಕ ರಾಜ್ಯದ ಪ್ರತಿನಿಧಿಯಾಗಿದ್ದಾರೆ, ರಾಜ್ಯಸಭಾ ಸದಸ್ಯರಾಗಿ ಇವತ್ತು ಕೇಂದ್ರದ ಹಣಕಾಸು ಸಚಿವರಾಗಿದ್ದಾರೆ. ಅವರಿಗಾದರೂ ಕರ್ನಾಟಕದ ಬಗ್ಗೆ ಕಳಕಳಿ ಇರಬೇಕಾಗಿತ್ತು. ಇವತ್ತು 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಅಂತರಿಮ ವರದಿ ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಹಂಚಿಕೆ ಕಡಿಮೆ ಆಗಿದೆ, ವಿಶೇಷ ಅನುದಾನ ಅಂತೇಳಿ ಸುಮಾರು 5,900 ಕೋಟಿ ಕೊಡಬೇಕು ಅಂತೇಳಿ ಶಿಫಾರಸು ಮಾಡಿದ್ದು ತಿರಸ್ಕಾರ ಮಾಡಿದ್ದು ಯಾರು? nirmala Sitharaman ಅವರೇ ಅಲ್ಲ. ಮತ್ತು ಅವ್ರಿಗೆ ಏನು ಕರ್ನಾಟಕದ ಬಗ್ಗೆ ಮಾತನಾಡಲಿಕ್ಕೆ, ಕರ್ನಾಟಕದ ಬಗ್ಗೆ ಅನ್ಯಾಯ ಮಾಡಿದ್ದಕ್ಕೆ ಆತ್ಮಾವಲೋಕನ ಮಾಡಿಕೊಳ್ಳಬೇಕಲ್ಲ. ಇವತ್ತು ಈ ರೀತಿಯಲ್ಲಿ ಏನು ಘೋರ ಅನ್ಯಾಯ ಆಗ್ತಾ ಇದೆ. ಸೊ ಇದು ಜನರ ಗಮನಕ್ಕೆ ತರುವಂಥದ್ದು ಮತ್ತು ಪ್ರತಿಭಟನೆ ಮಾಡುವಂಥದ್ದು ಸೂಕ್ತ ಇದೆ, ನಾವು ಮಾಡ್ತಾ ಇದ್ದೇವೆ. ಮತ್ತಿದು ಇದರಿಂದ ಇವತ್ತು ಈಗಿದ್ದಂಥ ಸರ್ಕಾರ ಏನು ಭಾಳ ಬದಲಾವಣೆ ಮಾಡ್ತದೆ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಜನರಿಗಾದರೂ ಅರ್ಥ ಆಗ್ತದೆ. ಮತ್ತು ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಳ್ಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯ.